ಹೊಸಕೋಟೆ ಹೊಸಕೋಟೆ ನಗರದಲ್ಲಿ ಶಿವಕುಮಾರ್(ಶಿವು) ಮಾಲೀಕತ್ವದ ಚಿಕನ್ ಬ್ರೋ ಎಂಬ ಹೋಟೆಲ್ ಉದ್ಘಾಟಿಸಿದ ವರ್ತೂರು ಸಂತೋಷ್ ಮತ್ತು ತಿಗಳರ ಸಂಘದ ಮಾಜಿ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಸಿ ಜಯರಾಜ್. ಚಿಕನ್ ಬ್ರೋ ಹೋಟೆಲ್ನ ಉದ್ಘಾಟನಾ ಸಮಾರಂಭದಲ್ಲಿ ಶಿವು ಕುಟುಂಬಸ್ಥರು ಮತ್ತು ಸ್ನೇಹಿತರು ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ರಘು ಬರ್ತಾರೆ.
ಪ್ಲೇಟ್ ಎತ್ಕೊ.
ಸೆಂಟ್ರಲ್ಲೇ.
ಏ ವಾಪ.
ಕ್ಲಾಪ್ ಮಾಡಿ.
ಓ ಕಲ್ದ.
ನಿಮ್ ಫ್ಯಾನ್ ಫ್ಯಾನ್. ಹೇಳು ನಿಮ್ ಫ್ಯಾನ್. ರೀ ತನ್ವಿ, ತನ್ವಿ, ಬನ್ನಿ, ಫೋಟೋ ಹಿಡ್ಕೊ ಬನ್ನಿ. ಫೋಟೋ ಹಿಡ್ಕೊ ಬನ್ನಿ ಫ್ಯಾನ್ ಹತ್ರ. ಏಯ್.
ಫೋಟೋಸ್ ಕ್ಲಿಕ್ ಮಾಡಿ. ಸೀತಾಪುರ ಒಂದು ಸೈಡ್ ನಿಂಗೆ ಕಾಪಾಡು.
ಅವ್ನು ನೋಡಿ, ಎಲ್ಲ ಬಲೂನ್ಸ್ ಎಲ್ಲ ಹೊಡೆದಾಕ್ತಾವನ ಆಚೆ.
ಮಗ ಏನ್ ಮಗ ಇವು ಇವ ಕೈ ಕೂಡ ನೋಡ ತಗಲು. ನೀವಪ್ಪ.
ಏ, ನಾವು ಮಾಡೋಣ.
ಅದೆಲ್ಲ ಆಸೆ.
ನಮಸ್ಕಾರ. ಚಿಕನ್ ಬ್ರೋ ಅಂತ ಅಂದ್ಬಿಟ್ಟು ಇವತ್ತು ಹೊಸಕೋಟೆನಲ್ಲಿ ಓಪನಿಂಗ್ ಇತ್ತು. ನಾನು ಬಂದಿದ್ದೆ, ನರಸಿಂಹಣ್ಣವರೆಲ್ಲ ಬಂದಿದ್ರು. ತುಂಬಾ ಆ, ಚೆನ್ನಾಗಿ ಫ್ರೆಶ್ ಚಿಕನ್ ನ ಓನ್ ರೆಸಿಪಿನಲ್ಲಿ ಇವತ್ತು ನಮ್ಮ ಶಿವಕುಮಾರ್ ಅವರು ಮತ್ತೆ ಅವರ ತಂಡ ಎಲ್ಲ ಸೇರಿ ಮಾಡಿದ್ದಾರೆ. ತುಂಬಾ ಚೆನ್ನಾಗೈತೆ. ದಯವಿಟ್ಟು ಎಲ್ಲರೂ ಬಂದು ಒಂದ್ಸಲಿ ಟೇಸ್ಟ್ ಮಾಡ್ರಿ, ಮತ್ತೆ ರಿವ್ಯೂ ಕೊಡ್ರಿ. ಯಾಕಂತಂದ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಕಂಪೇರಿಟಿವ್ಲಿ ಒರಿಜಿನಲ್ ಆಗಿ ಅಂತಂದ್ರೆ ನ್ಯಾಚುರಲ್ ಆಗಿ ಇವರೇ ಓನ್ ಆಗಿ ಮಾಡಿರೋ ಕಾರಣಕ್ಕ ತುಂಬಾ ಚೆನ್ನಾಗಿದೆ ರೆಸಿಪಿ. ಒಳ್ಳೇದಾಗ್ಲಿ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.
ಅವ್ನು ನೋಡಿ, ಎಲ್ಲ ಬಲೂನ್ಸ್ ಎಲ್ಲ ಹೊಡೆದೋಗ್ತಾವನ ಆಚೆ.
ಹಾಂ, ಇವ ಮಗ, ಏನ್ ಮಗ ಇವು ಇವ ಕೈ ಕೂಡ ನೋಡ ತಗಲಿ.
ಚಿಕನ್. ನಮಸ್ಕಾರ. ಚಿಕನ್ ಬ್ರೋ ಅಂತ ಅಂದ್ಬಿಟ್ಟು ಇವತ್ತು ಹೊಸಕೋಟೆನಲ್ಲಿ ಓಪನಿಂಗ್ ಇತ್ತು. ನಾನು ಬಂದಿದ್ದೆ, ನರಸಿಂಹಣ್ಣವರೆಲ್ಲ ಬಂದಿದ್ರು. ತುಂಬಾ ಆ, ಚೆನ್ನಾಗಿ ಫ್ರೆಶ್ ಚಿಕನ್ ನ ಓನ್ ರೆಸಿಪಿನಲ್ಲಿ ಇವತ್ತು ನಮ್ಮ ಶಿವಕುಮಾರ್ ಅವರು ಮತ್ತೆ ಅವರ ತಂಡ ಎಲ್ಲ ಸೇರಿ ಮಾಡಿದ್ದಾರೆ. ತುಂಬಾ ಚೆನ್ನಾಗೈತೆ. ದಯವಿಟ್ಟು ಎಲ್ಲರೂ ಬಂದು ಒಂದ್ಸಲಿ ಟೇಸ್ಟ್ ಮಾಡ್ರಿ, ಮತ್ತೆ ರಿವ್ಯೂ ಕೊಡ್ರಿ. ಯಾಕಂತಂದ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಕಂಪೇರಿಟಿವ್ಲಿ ಒರಿಜಿನಲ್ ಆಗಿ ಅಂತಂದ್ರೆ ನ್ಯಾಚುರಲ್ ಆಗಿ ಇವರೇ ಓನ್ ಆಗಿ ಮಾಡಿರೋ ಕಾರಣಕ್ಕ ತುಂಬಾ ಚೆನ್ನಾಗಿದೆ ರೆಸಿಪಿ. ಒಳ್ಳೇದಾಗ್ಲಿ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.